ನಮಸ್ಕಾರ ಸ್ನೇಹಿತರೆ, ಜನರಲ್ ನಾಲೆಡ್ಜ್ ಚಾನೆಲ್ಗೆ ಸ್ವಾಗತ. ಮೊದಲನೇ ಪ್ರಶ್ನೆ, ಒಬ್ಬ ಆರೋಗ್ಯವಂತ ಮನುಷ್ಯ ದಿನಕ್ಕೆ ಎಷ್ಟು ಲೀಟರ್ ಗಾಳಿಯನ್ನು ಉಸಿರಾಡುತ್ತಾನೆ? ಎ ಹತ್ತು ಸಾವಿರ, ಬಿ ಹನ್ನೊಂದು ಸಾವಿರ, ಸಿ ಹನ್ನೆರಡು ಸಾವಿರ, ಡಿ ಹದಿಮೂರು ಸಾವಿರ. ಆನ್ಸರ್ is B ಹನ್ನೊಂದು ಸಾವಿರ. ಎರಡನೇ ಪ್ರಶ್ನೆ, ಯಾವ ದಿನ ಅಂತಾರಾಷ್ಟ್ರೀಯ ತಂದೆಯ ದಿನ ಎಂದು ಕರೆಯುತ್ತಾರೆ? ಎ ಜೂನ್ ಹದಿನೆಂಟು, ಬಿ ಜೂನ್ ಇಪ್ಪತ್ತೊಂದು, ಸಿ ಜೂನ್ ಹದಿನೈದು, ಡಿ ಜೂನ್ ಹತ್ತು. ಆನ್ಸರ್ is A June ಹದಿನೆಂಟು. ಮೂರನೇ ಪ್ರಶ್ನೆ, ಯಾವ ದಿನ ಅಂತಾರಾಷ್ಟ್ರೀಯ ತಾಯಿಯ ದಿನ ಎಂದು ಕರೆಯುತ್ತಾರೆ? ಎ ಮೇ ಒಂಬತ್ತು, ಬಿ ಮೇ ಹತ್ತು, ಸಿ ಮೇ ಎಂಟು, ಡಿ ಮೇ ಐದು. ಆನ್ಸರ್ is C May ಎಂಟು. ನಾಲ್ಕನೇ ಪ್ರಶ್ನೆ, ವಿಶ್ವ ನರ್ಸ್ ದಿನ ಯಾವಾಗ? ಎ ಮೇ ಹನ್ನೆರಡು, ಬಿ ಮೇ ಹದಿಮೂರು, ಸಿ ಮೇ ಹದಿನಾಲ್ಕು, ಡಿ ಮೇ ಹದಿನೈದು. ಆನ್ಸರ್ is A May ಹನ್ನೆರಡು. ಐದನೇ ಪ್ರಶ್ನೆ, ಯಾವ ದಿನ ಹೆಂಡತಿಯ ದಿನ ಎಂದು ಕರೆಯುತ್ತಾರೆ? ಎ ಸೆಪ್ಟೆಂಬರ್ ಹನ್ನೊಂದು, ಬಿ ಸೆಪ್ಟೆಂಬರ್ ಹದಿಮೂರು, ಸಿ ಸೆಪ್ಟೆಂಬರ್ ಹದಿನಾರು, ಡಿ ಸೆಪ್ಟೆಂಬರ್ ಹದಿನೈದು. ಆನ್ಸರ್ is D September ಹದಿನೈದು. ಆರನೇ ಪ್ರಶ್ನೆ, ಪ್ರಪಂಚದ ಮೊದಲ ಮದುವೆ ಯಾವಾಗ ನಡೆಯಿತು? ಎ ನಾಲ್ಕು ಸಾವಿರದ ಮುನ್ನೂರ ಐವತ್ತು ವರ್ಷ, ಬಿ ನಾಲ್ಕು ಸಾವಿರದ ನೂರ ಐವತ್ತು ವರ್ಷ, ಸಿ ನಾಲ್ಕು ಸಾವಿರದ ಆರುನೂರ ಐವತ್ತು ವರ್ಷ, ಡಿ ನಾಲ್ಕು ಸಾವಿರದ ಒಂಬೈನೂರ ಐವತ್ತು ವರ್ಷ. ಆನ್ಸರ್ is A ನಾಲ್ಕು ಸಾವಿರದ ಮುನ್ನೂರ ಐವತ್ತು ವರ್ಷ. ಏಳನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ? ಎ ಸೆಪ್ಟೆಂಬರ್ ಹತ್ತು, ಬಿ ಸೆಪ್ಟೆಂಬರ್ ಹದಿನೇಳು, ಸಿ ಸೆಪ್ಟೆಂಬರ್ ಇಪ್ಪತ್ತೆರಡು, ಡಿ ಸೆಪ್ಟೆಂಬರ್ ಮೂವತ್ತು.
ಆನ್ಸರ್ is C September ಇಪ್ಪತ್ತೆರಡು. ಎಂಟನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಹಿರಿಯ ವ್ಯಕ್ತಿಗಳ ದಿನ? ಎ ಅಕ್ಟೋಬರ್ ಒಂದು, ಬಿ ಅಕ್ಟೋಬರ್ ಎರಡು, ಸಿ ಅಕ್ಟೋಬರ್ ಐದು, ಡಿ ಅಕ್ಟೋಬರ್ ಎಂಟು. ಆನ್ಸರ್ is A October ಒಂದು. ಒಂಬತ್ತನೇ ಪ್ರಶ್ನೆ, ದಂಪತಿಗಳ ದಿನ ಯಾವುದು? ಎ ಆಗಸ್ಟ್ ಹದಿನೆಂಟು, ಬಿ ಆಗಸ್ಟ್ ಹತ್ತೊಂಬತ್ತು, ಸಿ ಆಗಸ್ಟ್ ಇಪ್ಪತ್ತು, ಡಿ ಆಗಸ್ಟ್ ಇಪ್ಪತ್ತೊಂದು. ಆನ್ಸರ್ is A August ಹದಿನೆಂಟು. ಹತ್ತನೇ ಪ್ರಶ್ನೆ, ಮುತ್ತಿನ ದಿನ ಯಾವಾಗ? ಎ ಫೆಬ್ರವರಿ ಹತ್ತು, ಬಿ ಫೆಬ್ರವರಿ ಹನ್ನೊಂದು, ಸಿ ಫೆಬ್ರವರಿ ಹನ್ನೆರಡು, ಡಿ ಫೆಬ್ರವರಿ ಹದಿಮೂರು. ಆನ್ಸರ್ is D February ಹದಿಮೂರು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.